Hi friends, welcome to my YouTube channel. Friends, ಈ ಮಡಿಕೆ ತಂದು ನಾನು ಸುಮಾರು ತಿಂಗಳುಗಳಾಯಿತು, ಯೂಸೇ ಮಾಡಿರಲಿಲ್ಲ, ಸೈಡಿಗೆ ಎತ್ತಿಟ್ಬಿಟ್ಟಿದ್ದೆ. ಇವಾಗ ಯೂಸ್ ಮಾಡೋಣ ಅಂತ ಇದನ್ನು ತೆಗೆದಿದ್ದೀನಿ. ಇದರಲ್ಲಿ ಫಸ್ಟು ನಾನು ಬಿಸಿನೀರು ಹಾಕಿ ಒಂದೆರಡು ದಿನ ಚೆನ್ನಾಗಿ ಕುದಿಸಿ ನೀರನ್ನ ಚೆಲ್ತೀನಿ. ಅದೇ ಥರ ಒಂದು ಎರಡು ಮೂರು ದಿನ ಕಂಟಿನ್ಯೂ ಆಗಿ ಮಾಡ್ತೀನಿ. ಅಂದರೆ ಅದು ಮಡಿಕೆದು ಮಣ್ಣಿಂದು ಸ್ಮೆಲ್ಲೆಲ್ಲ ಹೋಗುತ್ತೆ. ನಾವು ಡೈರೆಕ್ಟಾಗಿ ಮಡಿಕೆ ತಂದ ತಂದು ಹಂಗೆ ಯೂಸ್ ಮಾಡಬಾರ್ದು, ಯಾಕಂದರೆ ಮಣ್ಣಿಂದೆಲ್ಲ ಸ್ಮೆಲ್ ಹಂಗೆ ಬರ್ತಾ ಇರುತ್ತೆ ಅಡುಗೆ ಮಾಡಿದಾಗ. ಈ ಥರ ಬಿಸಿನೀರು ಹಾಕಿ ಕುದಿಸಿಟ್ಟು ಈ ನೀರೆಲ್ಲ ನೈಟಿಂದ ಬೆಳಗ್ಗೆವರೆಗೂ ಹಂಗೆ ಇಟ್ಟು ನೀರು ಚೆಲ್ಲಿ ಮತ್ತೆ ಇದೇ ಥರ ಒಂದು ಎರಡು ಮೂರು ದಿನ ಮಾಡ್ಬೋದು. ಇಲ್ಲ ಅಂದರೆ ಕೆಲವೊಬ್ಬರು ಹಚ್ಚುತ್ತಾರೆ, ಅರಿಶಿಣ ಎಣ್ಣೆ ಹಚ್ಚಿ ಇಡ್ತಾರೆ, ಆ ಥರನೂ ಮಾಡ್ಬೋದು. ನಾನು ಮುಂಚೆ ಮಡಿಕೆನೂ ಇದೇ ಥರ ಮಾಡೀನಿ. ಈ ಥರ ಚೆನ್ನಾಗಿ ಬಿಸಿನೀರಲ್ಲಿ ನೀರು ಚೆನ್ನಾಗಿ ಒಯ್ದಾಡತನ ಕುದಿಸ್ತೀನಿ. ಆಮೇಲೆ ನೈಟೆಲ್ಲ ಹಂಗೆ ಇಟ್ಟು ಬೆಳಗ್ಗೆ ನೀರು ಚೆಲ್ತೀನಿ. ಮತ್ತು ಅದೇ ಥರ ಒಂದು ಎರಡು ಮೂರು ದಿನ ಮಾಡಿದ್ರೆ ಮಣ್ಣಿಂದ ಸ್ಮೆಲ್ಲೆಲ್ಲ ಇದೇನು ನೀರು ಕುದಿಸಿರ್ತೀವಿ ಎರಡು ಮೂರು ದಿನ ಅದರಲ್ಲಿ ಹೋಗುತ್ತೆ. ಆಮೇಲೆ ನಾವು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಪುಟ್ಟ ಪುಟ್ಟದಾಗಿ ತುಂಬಾ ಚೆನ್ನಾಗಿದೆ. ತರಕಾರಿ ಕಾಳು ಪಲ್ಯ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ತೊಗೊಂಡು ತೊಗೊಂಡಿದ್ದೀನಿ. ಈಗ ಇನ್ನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದರಲ್ಲಿ ಕ್ಯೂಟಾಗಿ ಕಾಣಿಸುತ್ತೆ, ನೋಡ್ಬೋದು ನೀವು. ನೀರು ನೋಡ್ಬೋದು ಫ್ರೆಂಡ್ಸ್, ಈ ಥರ ನೀರು ಕುದಿಬೇಕು. ಅದು ಕುದಿ ಬರೋವರೆಗೂ ಬಿಟ್ಟರೆ ಅದು, ನಾವು ಈಗ ಸ್ಟವ್ ಆಫ್ ಮಾಡಿದ್ರೂ ತೋರಿಸ್ತೀನಂತೆ, ಸ್ಟವ್ ಆಫ್ ಮಾಡಿದ್ರೂ ಅದು ಮಡಿಕೆದು ಬಿಸಿಗೆ ನೀರು ಒಂದು ಮಿನಿಮಮ್ ಹತ್ತು ಹದಿನೈದು ನಿಮಿಷ ಇದೇ ಥರ ಒಯ್ದಾಡ್ತಿರುತ್ತೆ. ಫ್ರೆಂಡ್ಸ್, ಬೆಳಗ್ಗೆ ತಿಂಡಿ ಬಂದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಅದ್ರ ಜೊತೆ ಒಂದು ಸ್ವಲ್ಪ ಮಿಕ್ಚರು ಹಾಗೆ ಸ್ವೀಟ್ ತಿಂತಾ ಇದ್ದೀವಿ. ಇವತ್ತು ಸಾಯಂಕಾಲ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು, ಏನು ಎತ್ತ ಅಂತ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾನೀಗ ಗೋಲ್ಡ್ ಶಾಪಿಗೆ ಬಂದಿದ್ದೀನಿ. ಇದು ಲಾಂಗ್ ಸರ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಟೂ ಪೀಸ್ ಸೆಟ್ ಇದು. ಮಿನಿಮಮ್ ಎಷ್ಟು ಗ್ರಾಮ್ ಇರ್ಬೋದು ನೋಡೋಣ, ಗೆಸ್ ಮಾಡಿ. ಇದು ನಮ್ಮ ಬಜೆಟಲ್ಲಿಲ್ಲ, ನಮ್ಮ ಬಜೆಟಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಇವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ, ಒಳ್ಳೊಳ್ಳೆ ಡಿಸೈನ್ಸ್ ಸಿಗುತ್ತೆ, ತುಂಬಾ ಚೆನ್ನಾಗಿದ್ದಾವೆ. ನೋಡೋಣ ನನಗೆ ಯಾವ್ದು ಇಷ್ಟ ಆಗುತ್ತೆ, ನಮ್ಮ ಬಜೆಟಲ್ಲಿ ಯಾವ್ದು ಬರುತ್ತೆ ಅದನ್ನು ತೊಗೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗಿನ ರೇಟಿಗೆ ಗೋಲ್ಡ್ ತೊಗೋಬೇಕೋ ಬಿಡಬೇಕೋ ಗೊತ್ತಾಗ್ತಾ ಇಲ್ಲ. ಬಟ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂತ ಇದ್ದಾರೆ, ಎಷ್ಟಾಗುತ್ತೋ ಗೊತ್ತಿಲ್ಲ. ಗೋಲ್ಡ್ ಪ್ರೈಸ್ ಕೇಳಿದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ತೊಗೊಳೋದೇ ಕಷ್ಟ. ಈ ಮದುವೆ ಅಂಥವೇನಾದರೂ ಬಂದರೆ ತುಂಬಾ ಕಷ್ಟ ಅಂತ ಹೇಳ್ಬೋದು. ಅಷ್ಟು ಗಗನಕ ಗಗನಕ್ಕೇರಿ ನಿಂತಿದೆ ಗೋಲ್ಡ್ ರೇಟು. ಫ್ರೆಂಡ್ಸ್, ಇದು ಡಿಸೈನ್ ನೋಡಿ. ಇದು ಡಿಸೈನ್ ಹೆಸರೇನು ನನಗೆ ಗೊತ್ತಿಲ್ಲ, ಸುಮ್ಮನೆ ಹಾಗೆ ನೋಡ್ತಾ ಇದ್ದೆ ನಾನು. ಇದು ತುಂಬಾ ಇಷ್ಟ ಆಯಿತು, ಬಟ್ ಇದು ನಮ್ಗೆ ತೊಗೊಳಕ್ಕಾಗೋದೇ ಇಲ್ಲ, ಜಾಸ್ತಿ ಗ್ರಾಮ್ ಇದೆ ಅದು. ಹಾಗೆ ಇಲ್ಲಿ ಬ್ರಾಸ್ಲೆಟ್ ಡಿಸೈನ್ಸ್ ನೋಡ್ತಾ ಇದ್ದೆ, ಹಾಗೆ ಓಲೆ ಡಿಸೈನ್ಸು, ಹಾಗೆ ರಿಂಗ್ದು ಎಲ್ಲನೂ ಡಿಸೈನ್ಸ್ ನೋಡ್ತಾ ಇದ್ದೆ ನೋಡೋಣ ಅಂತೇಳಿ.
ಇದು ಓಲೆನೂ ತುಂಬ ಚೆನ್ನಾಗಿತ್ತು. ನಾನು ಎರಡು ಪೀಸ್ ಓಲೆ ಹಾಕ್ಕೊಂಡು ನೋಡ್ತಾ ಇದ್ದೆ, ನನ್ನ ಫೇಸಿಗೆ ಯಾವ ಸೂಟ್ ಆಗುತ್ತೆ ಅಂತ. ಓಲೆದು ಡಿಸೈನ್ಸೂ ಚೆನ್ನಾಗಿದ್ದು ಇವ್ರ ಹತ್ರ. ಅಂದರೆ ಎಲ್ಲ ಡಿಸೈನ್ಸು ನಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ನಾವು ಅದನ್ನು ಹಾಕ್ಕೊಂಡು ವೇರ್ ಮಾಡಿದಾಗೆ ನಮಗೆ ಗೊತ್ತಾಗುತ್ತೆ ನಮ್ಮ ಫೇಸ್ಗೆ ಯಾವ್ದು ಕರೆಕ್ಟ್ ಆಗುತ್ತೆ ಯಾವುದಿಲ್ಲ ಅಂತ. ನೋಡೋಣ ಇದರಲ್ಲಿ ಯಾವ್ದು ತೊಗೊಳ್ಳೋದು ಅಂತ ನೋಡಬೇಕು. ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೆ, ಅವರು ಎರಡೂ ಚೆನ್ನಾಗಿದೆ ಅಂತ ಇದ್ದರು. ಬಟ್ ಅದಕ್ಕೆ ನಾನು ಲಾಂಗ್ದು ಸರಕ್ಕೆ ಕರೆಕ್ಟು ಮ್ಯಾಚ್ ಆಗೋಂಥದ್ದೇ ಒಂದು ಓಲೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಗೋಲ್ಡ್ ರೇಟು ಕಡಿಮೆ ಆಗುತ್ತಾ ಇಲ್ಲ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬಾ ಜಾಸ್ತಿ ಆಗಿಬಿಟ್ಟಿದೆ ಗೋಲ್ಡ್ ರೇಟು. ನಾವು ಅಂದಾಜು ಮಾಡೋಕ್ಕೆ ಆಗಲ್ಲ, ಇಷ್ಟೊಂದು ಆಗುತ್ತೆ ಅಂತ ನಾವು ಗೆಸ್ ಮಾಡೋಕ್ಕೆ ಆಗ ಆಗ್ತಿರ್ಲಿಲ್ಲ. ಆ ಥರ ಗೋಲ್ಡ್ ರೇಟು ಈಗ ಏರಿ ನಿಂತಿದೆ ಅಂತ ಹೇಳ್ಬೋದು. ಇಲ್ಲಿ ಹಾಗೆ
ಫ್ರೆಂಡ್ಸ್, ದುಡ್ಡಿರೋರಿಗೆ ಗೋಲ್ಡು ಎಷ್ಟು ಜಾಸ್ತಿ ಆದ್ರೂ ಅದೇನು ಕಾಣ್ಬರಲ್ಲ ಅವ್ರಿಗೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಗಳಿಗೇ ಸ್ವಲ್ಪ ಕಷ್ಟ ಆಗೋದು. ಯಾಕಂದರೆ ಏನೋ ಒಂದು ಐವತ್ತು ಗ್ರಾಮು, ನಲ್ವತ್ತು ಗ್ರಾಮು, ಮೂವತ್ತು ಗ್ರಾಮ್ದು ಏನಾದರೂ ತೊಗೋಬೇಕಂದ್ರೆ ಎಷ್ಟು ಲಕ್ಷ ಹಾಕ್ಬೇಕು ಈಗ ಅನಿಸುತ್ತೆ. ಒಂದು ಈಗ ಹತ್ತು ಗ್ರಾಮ್ ತೊಗೋಬೇಕಂದ್ರೂ ಈಗಿನ ರೇಟು ಬಂದು ಎಷ್ಟೋ ಒಂದು ಲಕ್ಷ ಚಿಲ್ಲರೆನೇ ಇದೆ. ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಷ್ಟೊಂದು ದಿಢೀರ್ವಾಗಿ ಇಷ್ಟೊಂದು ಗೋಲ್ಡ್ ರೇಟು ಯಾಕೆ ಜಾಸ್ತಿ ಆಯ್ತಂತ ನಿಜವಾಗ್ಲೂ ಗೊತ್ತಿಲ್ಲ. ಒಂಥರ ಕನಸೋ ನನಸೋ ಅಂತ ಅನಿಸ್ಬಿಡುತ್ತೆ. ಇದು ತುಂಬಾ ಇಷ್ಟ ಆಯಿತು ನನಗೆ. ಬಟ್ ಇದು ಟೋಟಲಾಗಿ ಮೇಲಿದು ಶಾರ್ಟ್ ಬಂದು ಅದು ನಾ ನಲ್ವತ್ತು ಗ್ರಾಮ್ ಅಂತ ಇದ್ದರು, ಕೆಳಗಡೆದು ಬಂದು ಅರವತ್ತು ಗ್ರಾಮ್ ಅಂತೆ, ಟೋಟಲಾಗಿ ನೂರು ಗ್ರಾಮ್ ಅಂತ ಹೇಳ್ತಾ ಇದ್ದರು. ಇದು ನಮಗೆ ನಿಜಕ್ಕೂ ತೊಗೊಳಕ್ಕಾಗಲ್ಲ ಬಿಡಿ. ಮಿನಿಮಮ್ ಒಂದು ಹತ್ತು ಲಕ್ಷ ಹಾಕ್ಬೇಕೇನು ಇದಕ್ಕೆ, ಏನೋ ಹದಿನೈದು ಲಕ್ಷ ಹಾಕಬೇಕು ಗೊತ್ತಿಲ್ಲ. ಬಟ್ ಅದು ಪೀಸ್ ನಂಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ಇದನ್ನು ನೋಡಿದೆ ನಾನು, ಇದು ಕೂಡ ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿ. ಇದು ಆಲ್ಮೋಸ್ಟ್ ನಮ್ಮ ಬಜೆಟಿಗೆ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ ಫ್ರೆಂಡ್ಸ್, ನಮ್ಮ ಬಜೆಟಲ್ಲಿ ನಮಗೆ ಇಷ್ಟವಾದಂಥದ್ದು ತೊಗೊಳೋದು ಬೆಟರು. ಇದು ಕೂಡ ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿ ಡೀಸೆಂಟ್ ಅನಿಸುತ್ತೆ, ಒಂದು ಹಾಕ್ಕೊಂಡ್ರೆ ಸಾಕು. ನೋಡೋಣ ಫೈನಲ್ ಆಗಿ ಲಾಸ್ಟಲ್ಲಿ ಯಾವತ್ತು ಫೈನಲ್ ಮಾಡ್ತೀನಿ ಅಂತ ತೋರಿಸ್ತೀನಂತೆ. ಇಲ್ಲಿ ನೋಡ್ಬೋದು, ಫುಲ್ಲು ಟೈಮ್ ಬೇರೆ ಆಗೋಗಿದೆ, ಅವರು ಶಾಪ್ ಕೂಡ ಕ್ಲೋಸ್ ಮಾಡೋ ಟೈಮ್ ಆಯಿತು. ಯಾವತ್ತು ತೊಗೊಳೋದು ಯಾವುದಿಲ್ಲ ಫುಲ್ ಕನ್ಫ್ಯೂಸ್ ಆಗಿತ್ತು. ಹಂಗಾಗಿ ತೊಗೊಳೋದು ಒಂದೇ ಟೈಮು, ಹಂಗಾಗಿ ನಿಧಾನಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ನೋಡೇ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಯಿತು.
ಇದ್ರದ್ದು ಕೂಡ ಯಾವತ್ತು ಫೈನಲ್ ಮಾಡಿದೆ ಅಂತ ಕೂಡ ವಿಡಿಯೋ ತೋರಿಸ್ತೀನಂತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೆಲ್ಲ ವಿಡಿಯೋ ನೋಡಿ. ನಿಮ್ಮ ಸಪೋರ್ಟ್ ಖಂಡಿತ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇಲ್ಲದೇ ನಾವು ಮೂವ್ ಆಗೋಕ್ಕಾಗಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ.
Woke up late, missed the morning glaze, but the sunlight hits in so many ways. Grab my shades and hit the streets, no plan, chasing vibes like seashells.
Friends, final ಆಗಿ ನಾನು ಇವತ್ತು ಲಕ್ಷ್ಮೀ ಕಾಸಿನ ಹಾರ ತಗೊಂಡೆ. ಇದು ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಬಟ್ ತುಂಬ ವೇಟ್ಲೆಸ್ ಅಂತ ಹೇಳ್ಬೋದು. ನಮ್ಮ ಬಜೆಟಿಗೆ ಕರೆಕ್ಟ್ ಒಂದಂಥ ಲಕ್ಷ್ಮೀ ಹಾರನ ನಾನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನನಗೂ ಕೂಡ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಇದ್ರ ಜೊತೆಗೆ ಓಲೆ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಕರೆಕ್ಟು ಮ್ಯಾಚ್ ಆಗುತ್ತೆ, ಅದು ಕರೆಕ್ಟು ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲೇನು ಗ್ರೀನ್ದು ಸ್ಟೋನ್ ಬಂದಿದೆ, ಅದೇ ಥರ ಕೂಡ ಓಲೆಗೂ ಕೂಡ ಸ್ಟೋನ್ದಿತ್ತು, ಹಂಗಾಗಿ ಕರೆಕ್ಟು ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ. ಈ ಕ್ಯಾಮ್ರಾದಲ್ಲಿ ಯಾಕೋ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಇದು ರಿಯಲ್ ಆಗಿ ನೋಡಿದಾಗ ತುಂಬಾ ಚೆನ್ನಾಗಿದೆ. ಅದು ಕೂಡ ಒಂದು ಫೋಟೋ ಆ್ಯಡ್ ಮಾಡಿರ್ತೀನಂತೆ. ಫ್ರೆಂಡ್ಸ್, ಈಗ ಓಲೆ ತೋರಿಸ್ತೀನಿ ಬನ್ನಿ. ಇದು ಸರ ಒಂದೇ ತೊಗೊಳ್ಳೋಣ ಅಂದ್ಕೊಂಡೆ. ತೊಗೊಳೋ ಟೈಮಲ್ಲಿ ಎರಡು ತೊಗೊಂಡ್ರೆ ಒಂದು ಸೆಟ್ಟು ಮುಗಿಯುತ್ತೆ ಅಂದ್ಕೊಂಡು ಓಲೆ ಕೂಡ ತೊಗೊಂಡೆ, ನೋಡ್ಬೋದು. ಇದು ಗ್ರೀನ್ದು ಸ್ಟೋನ್ ಬಂದಿದೆ, ಹಾಗಾಗಿ ಅದಕ್ಕೆ ಲಕ್ಷ್ಮಿ ಹಾರಕ್ಕೆ ಕರೆಕ್ಟು ಮ್ಯಾಚ್ ಆಗುತ್ತೆ ಅಂತ ನಾನು ತೊಗೊಂಡೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ಫುಲ್ ಸೆಟ್ಟು ನೋಡ್ಕೊಂಬರೋಣ ಹೇಗಿದೆ ಅಂತ. ಇದು ರೆಡ್ಡಿ ಜ್ಯುವೆಲರ್ಸು, ಅಂದರೆ ಶುಭ್ ಜ್ಯುವೆಲರ್ಸ್ ಇದು ಶಾಪು. ನಾವು ಯಾವಾಗಲೂ ಏನೇ ತೊಗೊಂಡ್ರು ಸಣ್ಣ ಪುಟ್ಟ ಅಲ್ಲೇನೇ ತೊಗೊಳೋದು. ಬನ್ನಿ, ಈಗ ಎರಡು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಾಣಿಸ್ತಾ ಇದೆ ಫುಲ್ ಸೆಟ್ಟು. ಓಲೆ ಹಾಗೆ ಲಕ್ಷ್ಮೀ ಕಾಸಿನ ಸರ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಹಾಕ್ಕೊಂಡಾಗ ಒಂದು ಅರವತ್ತು ಗ್ರಾಮ್ದು, ಒಂದು ಐವತ್ತು ಗ್ರಾಮ್ದು ಅನಿಸುತ್ತೆ, ಅಷ್ಟಿಲ್ಲ ಇದು. ತರ್ಟಿ ಫೋರ್ ಗ್ರಾಮ್ಸ್ ಇದೆ ಅಷ್ಟೇನೆ. ಬಟ್ ಹಾಕ್ಕೊಂಡಾಗ ಜಾಸ್ತಿ ಗ್ರಾಮ್ದು ಅನಿಸುತ್ತೆ. ಅಂದರೆ ಇದು ತುಂಬ ವೇಟ್ಲೆಸ್ದು, ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಒಂದು ಪ್ರಾಪರ್ ಡಿಸೈನು ನೀವು ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.